ವೀಕ್ಷಕರಿಗೆಲ್ಲ ನಮಸ್ಕಾರ. ಇಂದು ಮಹಾವೀರ ಜಯಂತಿ. ಈ ವೀಕ್ಷಕರಿಗೆಲ್ಲರಿಗೂ ಮಹಾವೀರ ಜಯಂತಿಯ ಶುಭಾಶಯಗಳು. ಈ ಮಹಾವೀರ ಜಯಂತಿಗಾಗಿ ನಾನು ಒಂದು ಹೊಸ ಕೃತಿಯೊಂದಿಗೆ ಆಗಮಿಸಿದ್ದೇನೆ. ನೋಡ್ತಾ ಇದ್ದೀರಲ್ಲ, ಬೌದ್ಧ ಮಧ್ಯಮ ಮಾರ್ಗ, ಮನಮಗ್ನತೆ ಹಾಗೂ ಪ್ರಜ್ಞಾಪಾರಮಿತ ಹೃದಯ ಸೂತ್ರ ಎನ್ನುವ ಈ ಮೂರು ಪುಸ್ತಕಗಳೊಂದಿಗೆ ನಾನು ಆಗಮಿಸಿದ್ದೇನೆ. ಮೂರು ಪುಟ್ಟ ಪುಸ್ತಕಗಳು, ಆದರೆ ಇದರಲ್ಲಿರತಕ್ಕಂಥ ವಿ ತಿಳಿವಿನ ಹರಿವು ಅಗಾಧವಾಗಿದೆ. ಈ ಪುಸ್ತಕಗಳು ಬರೆದಿರೋದಕ್ಕವರು ನಟ್ ಎಸ್ ನಟರಾಜ್ ಬೂದಾಳು ಅವರು. ಈ ಎಲ್ಲ ಪುಸ್ತಕಗಳ ಬೆಲೆ ನೂರ ಎಪ್ಪತ್ತು ರು, ತುಂಬ ಕಡಿಮೆ ಬೆಲೆಯಲ್ಲಿ ಈ ಬುದ್ಧನ ಒಂದು ಅಗಾಧ ಒಂದು ಸಂಸ್ಕೃತಿಯನ್ನು ನಮಗೆ ಪರಿಚಯ ಮಾಡುತ್ತಿದ್ದಾರೆ. ಮತ್ತೊಂದು ಪುಸ್ತಕ ಇದೇ ನೂರ ಎಪ್ಪತ್ತು ರೂಪಾಯಿದಲ್ಲಿ ನನಗೆ ಬಂದಿರೋದು, ಲಾವ್ ತುಸ್ ದಾವ್ the ಜಿಂಗ್ ಸೂತ್ರಗಳು ಅಂತ. ಈ ಪುಸ್ತಕವನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ಪರಿಚಯ ಮಾಡ್ತೇನೆ. ಈಗ ನೋಡಿ, ಈ ಕೃತಿಗಳ ಈ ಈ ಪುಸ್ತಕದಲ್ಲಿ ಬುದ್ಧ ನಡೆ ಒಂದು, ಬುದ್ಧ ನಡೆ ಎರಡು, ಇದು ಬುದ್ಧ ನಡೆ ಮೂರು ಹಾಗೂ ಇದು ಬುದ್ಧ ನಡೆ ನಾಲ್ಕು. ಈಗ ನಾವು ಮೊದಲನೇದಾಗಿ ಬುದ್ಧ ನಡೆ ಒಂದು ಮತ್ತು ಎರಡು ಹಾಗೂ ನಾಲ್ಕನ್ನು ನಾವು ಪರಿಚಯ ಮಾಡಿಕೊಳ್ಳೋಣ. ಈ ಕೃತಿಗಳು ಬಹಳ ಇರೋದು ನೋಡಿ, ಒಂದೊಂದು ಕೃತಿಯಲ್ಲಿ ನಾವು ಎಷ್ಟು ಪುಟವನ್ನು ನೋಡ್ಬೋದು. ಪಲ್ಲವ ಪ್ರಕಾಶನ ಇವರಿಂದ ಇದು ಪ್ರಕಾಶನವಾಗಿದೆ. ನೋಡ್ತಾ ಹೋಗ್ತಾ ಇದ್ದೀರಲ್ಲ, ಒಂದು ಇದಕ್ಕೆ ತರ್ಟಿ ರುಪೀಸ್ ಅಂತ ಅವ್ರು ಹಾಕಿದ್ದಾರೆ, ಮೂವತ್ತು ರೂಪಾಯಿಗಳಂತ ಹಾಕಿದ್ದಾರೆ. ಬುದ್ಧ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ಬುದ್ಧ ಅನ್ನೋ ಒಂದು ಈ ಅರಿವಿನ ಶಕ್ತಿಯನ್ನು ನಾವು ದಿನನಿತ್ಯ ಪುಸ್ತಕ ಓದಿಲ್ದಾದ್ರೂ ಈ ಅಂತರ್ಜಾಲದಲ್ಲಿ ಭಾಳ ನೋಡ್ತೇವೆ. ಆತನ ಕೋಟ್ಗಳು ನಮಗೆ ಎಷ್ಟೊಂದು ಸಮಾಧಾನ ಹಾಗೂ ಮನಸ್ಸಿಗೆ ಶಕ್ತಿಯನ್ನು ನೀಡ್ತವೆ ಅಂತಂದರೆ ಅವು ಬಹಳ ಅಗಾಧ. ಇಂತಹ ಬುದ್ಧನ ಕೃತಿಯನ್ನು ಓದಿದಾಗ ಇನ್ನೆಷ್ಟು ನಮಗೆ ಅಗಾಧವಾದತಕ್ಕಂಥ ತಿಳಿನೂ ಅರಿವು ಸಿಗ್ಬೋದು, ನೀವೇ ಯೋಚನೆ ಮಾಡಿ. ಈ ನಾಲ್ಕು ಕೃತಿಗಳು ಯಾವ ಒಂದು ಏನಾಗುತ್ತೆ, ವೈಭವೀಕರಣ ಇಲ್ಲದೆ, ಯಾವುದೇ ಒಂದು ಜಂಜಾಟವಿಲ್ಲದೆ ಅಥವಾ ಯಾವುದೇ ಕ್ಲಿಷ್ಟಕರವಾದ ಪದಗಳಿಲ್ಲದೆ ನಮ್ಮ ಎದೆಗೆ ಈ ನಾಲ್ಕು ಕೃತಿಗಳು ಸರಳವಾಗಿ ಇಳಿತವೆ. ಬುದ್ಧನ ಅಂಗಳ ಅಂದರೆ ಅದು ತಣ್ಣಗಿನ ಮತ್ತು ತಂಪಾದ ಅಂಗಳ. ಇಲ್ಲಿ ದ್ವಂದ್ವ ಮತ್ತು ಉನ್ಮಾದ, ಉದ್ವೇಗ ಯಾವುದೂ ಇಲ್ಲಿ ಅವಕಾಶ ಇರೋದಿಲ್ಲ. ಇಂತಹ ಬುದ್ಧನ ಅಂಗಳಕ್ಕೆ ಈ ಕೃತಿಗಳು ನಮ್ಮನ್ನು ಬಹಳ ನೇರವಾಗಿ ತೆಗೆದುಕೊಂಡು ಹೋಗ್ತವೆ. ನಾವು ಎಷ್ಟೋ ಕೃತಿಗಳನ್ನು ಓದಿದರೂ ನಮಗೆ ಕೆಲವೊಂದು ಸರಿ ಆ ಕೃತಿಗಳು ನೆನಪಾಗೋದಿಲ್ಲ, ಅಲ್ಲಿ ಏನಿದೆ ಅಂತ ನೆನಪಾಗೋದಿಲ್ಲ. ಆದರೆ ಈ ಕೃತಿಗಳು ಹಾಗಲ್ಲ. ಮೊದಲೇ ಹೇಳಿದಾಗೆ ಇವು ಸರಳವಾಗಿ ಓದಿಸ್ಕೊಂಡು ಹೋಗ್ತವೆ.
ನಮ್ಮಲ್ಲಿ ಸರಳವಾಗಿ ಬೆರೀತವೆ ಹೊತ್ತು. ಜೊತೆಗೆ ಈ ಕೃತಿಯಲ್ಲಿ ವಚನಕಾರರು ಅವರ ವಚನಗಳು, ಅಲ್ಲಮ ಪ್ರಭುವಿನ ವಚನಗಳು ಮತ್ತು ಬುದ್ಧನ ಒಂದು ತತ್ವಗಳನ್ನು ಲೇಖಕರು ಪರಾಮರ್ಶಿಸ್ತಾ ಹೋಗ್ತಾ ಹೋಗ್ತಾರೆ. ಬುದ್ಧ ದರ್ಶನ ಸದಾ ಉರುಳುತ್ತಿರುವ ಬಂಡಿ. ಐದು ಸಾವಿರ ವರ್ಷಗಳ ಹಿಂದಿನ ಬುದ್ಧನನ್ನು ನಾವು ಈಗಲೂ ಸಹ ನೆನಪು ಮಾಡ್ಕೋತಾ ಇರ್ತೀವಿ. ಆತನಿಲ್ಲದೆ ಜಾಗ ಇಲ್ ಇಲ್ಲ ಅನ್ನೋ ರೀತಿಯಲ್ಲಿ ನಮಗೆ ಅದು ಭಾಸ ಕೂಡ ಆಗ್ತಾ ಇರುತ್ತೆ. ಆತನ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೂ ನಾವು ಇಷ್ಟಪಡ್ತಾ ಇರ್ತೀವಿ. ಅನಾಗಮ, ಹೊಸದೊಂದರ ಆಗಮನ ಸಾಧ್ಯವಿಲ್ಲ. ಅನರ್ಥ, ಯಾವುದನ್ನು ಭಿನ್ನಗೊಳಿಸಿ ಅನೇಕವನ್ನಾಗಿಸಲು ಸಾಧ್ಯವಿಲ್ಲ. ಹೀಗೆ ಎಷ್ಟೋ ಒಂದು ತಿಳಿವಿನ ವಿಚಾರಗಳನ್ನು ಈ ಕೃತಿ ಕೊಡುತ್ತೆ. ಅವೆಲ್ಲವೂ ನಾವು ನೋಡದೇ ಇರೋದೆಲ್ಲ, ಕೇಳದೇ ಇರೋದೆಲ್ಲ ನಾವು ಕೇಳಿರ್ತೀವಿ, ನೋಡಿರ್ತೀವಿ, ಆದರೆ ಅದ್ರ ಬಗ್ಗೆ ವಿಚಾರ ಮಾಡಿರಲ್ಲ, ಅವುಗಳ ಬಗ್ಗೆ ಚಿಂತನೆ ಮಾಡಿರಲ್ಲ. ಈ ಒಂದು ಇಂತಹ ಚಿಂತನೆಗಳನ್ನು, ಹೊಸ ಹೊಸ ಆಲೋಚನೆಗಳನ್ನು ನಮಗೆ ಈ ಕೃತಿ ಕೊಡುತ್ತೆ. ಗ್ರಹಿಕೆ ಎನ್ನುವ ಪ್ರಕ್ರಿಯೆಗೆ ಹಲವು ಹಂತಗಳಿವೆ. ರೂಪ, ವೇದನಾ, ಸಂಜ್ಞೆ, ಸಂಸ್ಕಾರ ಮತ್ತು ವಿಜ್ಞಾನ ಎಂಬ ಪದಗಳಿಂದ ಐದು ಹಂತಗಳನ್ನು ಸೂಚಿಸುತ್ತಾರೆ. ವಿಜ್ಞಾನ ಅನ್ನೋದು ಬುದ್ಧನ ಒಂದು ತತ್ವಗಳಲ್ಲಿ ನಾವು ಬಹಳ ಕಾಣ್ತೇವೆ. ಯಾಕೆಂದರೆ ಇಡೀ ಬುದ್ಧನ ತತ್ವಗಳಾಗಿರ್ಬೋದು ಅಥವಾ ಇಡೀ ಬುದ್ಧನ ಆಲೋಚನೆಗಳಾಗಿರ್ಬೋದು, ಅವು ಡಾಂಬಿಕ ಆಲೋಚನೆಗಳಲ್ಲ, ಪೊಳ್ಳುವಾದಗಳಲ್ಲ. ಅವೇನಿದ್ರೂ ಪ್ರಾಕ್ಟಿಕಲ್ ಮತ್ತು ವಾಸ್ತವದ ಹಲವು ಬದುಕಿನ ನಿದರ್ಶನಗಳನ್ನು ಈ ಬುದ್ಧ ತತ್ವ ನಮಗೆ ನೀಡುತ್ತೆ. ಈ ಕ್ಷಣದ ಶಕ್ತಿ ಮನಮಗ್ನತೆ ಈ ಕೃತಿ ಬಹಳ ಅದ್ಭುತವಾಗಿದೆ. ವೀಕ್ಷಕರೇ, ಹೇಳ್ತಾ ಇದ್ದೀನಲ್ಲ, ತುಂಬ ಕಡಿಮೆ ಬೆಲೆಗೆ ನಮಗೆ ಲೇಖಕರು ಈ ಇಂತಹ ಕೃತಿಯನ್ನು ನೀಡಿದ್ದಾರೆ. ಅವರಿಗೆ ಮೊದಲು ನಾವು ಧನ್ಯವಾದಗಳನ್ನು ಅರ್ಪಿಸಬೇಕು. ಬಹಳ ಉತ್ಕೃಷ್ಟವಾದ ಈ ಕೃತಿಗಳು. ಇಲ್ಲಿ ನೀವು ಈ ತಾತ್ವಿಕತೆಗಳನ್ನು ಓದ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಕೊಳ್ಳೋ ಹಾಗೆ ಇಲ್ಲ, ಸರಳವಾಗಿದೆ ಅಂತ ಮೊದಲೇ ಹೇಳಿದ್ದೀನಿ. ಒಟ್ಟು ಕೃತಿಗಳ ಬೆಲೆನ ನಾನು ಹೇಳಿದ್ದು ನಾಲ್ಕು ಪುಸ್ತಕಗಳು ಸೇರಿ ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ಒಂದೊಂದು ಪುಸ್ತಕಗಳಿಗೆ ತರ್ಟಿ ರುಪೀಸ್ ಆಗುತ್ತೆ. ನಿಮಗೆ ಹೇಗೆ ಬೇಕೋ ಹಾಗೆ ಈ ಕೃತಿಗಳನ್ನು ನೀವು ತರಿಸ್ಕೋಬೋದು, ಓದಿ ಬುದ್ಧನನ್ನು ನೀವು ಕಾಣ್ಬೋದು. ಮತ್ತೊಮ್ಮೆ ಎಲ್ರಿಗೂ ಮಹಾವೀರ ಜಯಂತಿಯ ಶುಭಾಶಯಗಳು. ಮುಂದಿನ ಸಾರಿ ಮತ್ತೊಂದು ಪುಸ್ತಕದೊಂದಿಗೆ ಆಗಮಿಸುತ್ತೇನೆ. ಧನ್ಯವಾದಗಳು.